ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutharajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ಸ್ವಲ್ಪ ವಿಭಿನ್ನವಾಗಿರುವಂಥ ವಿಚಾರದೊಂದಿಗೆ ನಾನು ನಿಮ್ಮ ಮುಂದೆ ಇದ್ದೀನಿ. ಆಷಾಢದಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ. ಎಷ್ಟೋ ಜನ ಆಷಾಢದಲ್ಲಿ ಹುಟ್ಟಿರುವಂಥವ್ರಿಗೆ ಇನಿಷಿಯಲಿ ಏನು ಗ್ರೋತ್ ಸಿಗ್ತಾ ಇರೋದಿಲ್ಲ. ಎಷ್ಟೇ ಕಷ್ಟಪಡಲಿ, ನೀವು ತುಂಬ ಎಮೋಷ್ನಲ್, ತುಂಬ ಸೆನ್ಸಿಟಿವ್, ನಿಮ್ಮ ಲೈಫಲ್ಲಿ ಪ್ರತಿಯೊಬ್ಬರನ್ನು ಸಹ ತುಂಬ ಖುಷಿ ಖುಷಿಯಾಗಿ ನೋಡ್ಕೊಳ್ಬೇಕು ಅಂತ ಪ್ರಯತ್ನ ಪಡುವಂಥವ್ರು ಪ್ರತಿಯೊಬ್ಬರು, ನಿಮ್ಮ ರಿಲೇಷನ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ನಿಮ್ಮನ್ನು ನಂಬಿರೋ ಅಂಥವ್ರು ವಿಶೇಷವಾಗಿ ಪ್ರತಿಯೊಬ್ಬರು ನನ್ನನ್ನು ನಂಬ್ಕೊಂಡಿದ್ದಾರೆ ಅಥವಾ ನನ್ನನ್ನು ನಂಬ್ಕೊಂಡಿದ್ದಾಳೆ, ನಾನು ಅವ್ರನ್ನ ಯಾವತ್ತೂ ಮೋಸ ಮಾಡಬಾರ್ದು, ಯಾವತ್ತೂ ಸಹ ನಾನು ಅವ್ರಿಗೆ ಸಮಸ್ಯೆ ಕೊಡಬಾರ್ದು ಅಂತ ಪ್ರತಿಯೊಬ್ಬರಿಗೂ ಸಹ ತುಂಬಾ ಚಾಕುಚಕ್ಷತೆಯಿಂದ ನೋಡ್ಕೊಳ್ತಿರ್ತಾರೆ. ಬಟ್ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ನಿಮ್ಮ ಸಕ್ಸಸ್ಸು ಆಫ್ಟರ್ 30 ಇಯರ್ಸ್ ನಿಮಗೆ ಸಿಗೋದು. ಆಫ್ಟರ್ 30 ಅಥವಾ 33 ಅಬ್ಸರ್ವ್ ಮಾಡಿ ನೋಡಿ, ನಿಮ್ಮ ಲೈಫಲ್ಲಿ ನೀವು ಆಷಾಢದಲ್ಲಿ ಹುಟ್ಟಿರೋಂಥವ್ರೆಲ್ಲ ಯಾರಾದರೂ ಇದ್ದಲ್ಲಿ ಖಂಡಿತ ಈ ಕಾರ್ಯಕ್ರಮ ನೋಡ್ತಿರ್ತೀರ. ಸಿ, ಒಂದು ವಿಚಾರ ಮಾಡೋಣ, ಆಷಾಢದಲ್ಲಿ ಹುಟ್ಟಿರೋಂಥವ್ರು ನೀವು ಯಾರು ಇರ್ತೀರಾ, ನಿಮ್ಮ ಹೆಸರುಗಳನ್ನ ಕಾಮೆಂಟ್ ಸೆಕ್ಷನ್ ಹಾಕ್ತಾ ಬನ್ನಿ. ಎಸ್ ಮ್ಯಾಮ್, ನಾನು ಆಷಾಢದಲ್ಲಿ ಹುಟ್ಟಿರೋಂಥದ್ದಂತ ಹಾಕಿದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ನನಗೆ ಗೊತ್ತಾಗುತ್ತೆ ಎಷ್ಟು ಜನ ಆಷಾಢದಲ್ಲಿ, ರಿಯಲ್ ಆಷಾಢದಲ್ಲಿ ಹುಟ್ಟಿರೋಂಥವ್ರು ನನ್ನ ಕಾರ್ಯಕ್ರಮ ನೋಡ್ತಾ ಇದ್ದೀರಾ ಅಂತ ಹೇಳಿ. ಮೇಯ್ನ್ ಆಗಿ ತುಂಬ ಜನಕ್ಕೂ ಅಷ್ಟೇ ಆಫ್ಟರ್ 30 ಅಥವಾ 33 ನಿಮಗೆ ಲೈಫಲ್ಲಿ ಪ್ರೋಗ್ರೆಸ್ ಇದೆ. ನೀವು ಎಷ್ಟೋ ಜನ ನೋಡ್ಬೋದು, ಎಸ್ ಮ್ಯಾಮ್ ನಾನು ಬಿಸ್ನೆಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ತುಂಬ ವರ್ಷ ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದೆ, ಬಟ್ ಸಿಕ್ಕಲಿಲ್ಲ, ಅದೇನೋ ಗೊತ್ತಿರಲಿಲ್ಲ, ಬಹುಶಃ ಈಗ ಗೊತ್ತಾಗ್ತಿದೆ ನೀವು ಹೇಳೋ ಥರನೇ ಆಷಾಢದಲ್ಲಿ ಹುಟ್ಟಿರೋಂಥದ್ದಕ್ಕೆ ಇರಬಹುದು ಅಂಥೇಳಿ. ಯಾವುದೇ ರಾಶಿ ಇರಲಿ, ಯಾವುದೇ ನಕ್ಷತ್ರ ಇರಲಿ, ನೀವು ಯಾವುದೇ day, even Monday, Tuesday, Wednesday, ನಾನು ಯಾವ ಡೇನೂ ನಾನಿಲ್ಲಿ ಇದು ಮೆನ್ಷನ್ ಮಾಡ್ತಿಲ್ಲ. ಯಾವ ದಿನದಲ್ಲಿ ಹುಟ್ಟಿದ್ರೂ ಪರವಾಗಿಲ್ಲ, ಯಾವ ರಾಶಿ ಇರಲಿ, ಯಾವ ನಕ್ಷತ್ರವಿರಲಿ, ನೀವು ಯಾವ ಡೇಟಲ್ಲಿ ಹುಟ್ಟಿದ್ರೂ ಸಹ ಸರಿಯೇ. ಆಷಾಢದ ಮಾಸದಲ್ಲಿತ್ತು ಅಂತಂದರೆ ನಿಮ್ಮ ಒಂದು ಕ್ಯಾರೆಕ್ಟರಿಸ್ಟಿಕ್ಸು ಈ ರೀತಿ ಇದ್ದೇ ಖಂಡಿತ ಇದ್ದೇ ಇರುತ್ತೆ. ಸೊ ನೀವು ತುಂಬ ಸಾಫ್ಟ್ ಸ್ಪೋಕನ್ ಆಗಿರ್ತೀರಾ, ತುಂಬಾ ಒಂದು ಏನೇ ಒಂದು ಡಿಸಿಷನ್ ತೊಗೊಳ್ಬೇಕಂದ್ರೂ ತುಂಬ ಯೋಚನೆ ಮಾಡಿ ಒಂದು ಡಿಸಿಷನ್ಗೆ ತುಂಬ ಈಸಿಯಾಗಿ ನೀವು ಫಿಕ್ಸ್ ಆಗ್ತೀರಾ. ತುಂಬ ಜನಕ್ಕೆ ಏನಾಗುತ್ತೆ ಗೊತ್ತಾ, ಕನ್ಫ್ಯೂಷನ್ ಆಗ್ತಿರುತ್ತೆ, ನಾನು ಆ ಡಿಸಿಷನ್ ತೊಗೊಳ್ಳ ಅಥವಾ ಈ ಡಿಸಿಷನ್ ತೊಗೊಳ್ಳ, ಅಥವಾ ಯಾವ ಡಿಸಿಷನ್ ತೊಗೊಂಡ್ಮೇಲೆ ಮತ್ತೆ ನಾನು ಅದೇ ತೊಗೋಬೇಕಿತ್ತು, ನಾನು ಅದನ್ನೇ ಯೋಚನೆ, ನನ್ನ ಮೈಂಡಿಗೆ ಬಂದಿತ್ತು, ಯೋಚನೆ ಮಾಡಿದ್ದೆ, ಬಟ್ ನಾನು ಅದು ತೊಗೊಳ್ಳಿಲ್ಲ ಡಿಸಿಷನ್ನು ಅಂತ ಎಷ್ಟು ಜನ ಈಗಲೂ ಸಹ ಆ ಕನ್ಫ್ಯೂಷನ್ ಮೈಂಡ್ ಏನಂದರೆ ಒಂದು ನಿರ್ಧಾರ ತೊಗೊಳಿಕ್ಕೆ ಸಾಧ್ಯನೇ ಆಗಲ್ಲ, ಕನ್ಫ್ಯೂಷನ್ ಆಗ್ತಿರುತ್ತೆ. ಸೊ ಆ ಥರ ಯಾವುದೂ ಸಮಸ್ಯೆ ಇರೋದಿಲ್ಲ. ಒಂದು ಡಿಸಿಷನ್ ತೊಗೊಂಡ್ರು ಎಷ್ಟೇ ಕಷ್ಟ ಆದ್ರೂ ನೀವು ಆ ಒಂದು ಡಿಸಿಷನಲ್ಲೇ ನೀವು ಏನಂತೀರ ನಿಂತಿರ್ತೀರ, ಸ್ಟ್ರಾಂಗಾಗಿ ನಿಂತಿರ್ತೀರ, ಕದ್ಲೋದೇ ಇಲ್ಲ ನೀವು ಅಂತ ವ್ಯಕ್ತಿತ್ವ ಇರುತ್ತೆ. ತುಂಬ ಜನ ನಾ ಹೇಳ್ದಲ್ಲ, ನೀವೇ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಆ್ಯಕ್ಚುಲಿ ಇನ್ಫ್ಯಾಕ್ಟ್ ಫ್ರೆಂಡ್ಸ್ಗೆ ಅಥವಾ ನಿಮ್ಮ ಅಕ್ಕಪಕ್ಕ ಇರೋರು ಅಂಥವ್ರು ಗೊತ್ತಾಗುತ್ತೆ ನಿಮ್ಮ ವ್ಯಕ್ತಿತ್ವ ಯಾವ ರೀತಿ ಹೆಚ್ಚಾಗಿ ನಾ ಹೇಳ್ತಿರೋಂಥದ್ದು ಎಷ್ಟು ಮ್ಯಾಚ್ ಆಗ್ತಿದೆ ಅಂತ ಹೇಳಿ. ಯಾಕಂದರೆ ಎಷ್ಟೋ ಸಲ ನಿಮ್ಮನ್ನು ನೀವು ಸೆಲ್ಫ್ ಇಂಟ್ರೋಸ್ಪೆಕ್ಟ್ ಮಾಡ್ಕೊಳ್ಳೋದಕ್ಕಿಂತ ಬೇರೆಯವ್ರು ನೋಡಿದಾಗ ಏ ನೀನು ನಿಜ ಅವ್ರು ಹೇಳ್ತಿರೋದು ಕರೆಕ್ಟು ಅಂತ ತುಂಬ ಚೆನ್ನಾಗಿ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಕೋಪ ಇದೆ, ಕೋಪ ಬಂದೇ ಬರುತ್ತೆ, ಬಟ್ ಸ್ಟಿಲ್ ಯಾವುದೇ ಥರ ಕೋಪ ಇದ್ರೂ ಕೂಡ ಯಾವ ವಿಚಾರಕ್ಕೆ ಬದಲಾವಣೆಗೆ ನೀವು ಯೋಚನೆ ಮಾಡ್ತಿರ್ತೀರ ಅದ್ರ ಬಗ್ಗೆ ಮಾತ್ರ ಹೆಚ್ಚು ಕೋಪ ಬರುತ್ತೆ. ಅಂದರೆ ಯಾವುದೋ ಒಂದು ವಿಚಾರ ನಿಮಗೆ ತುಂಬ ಕಾಡ್ತಿರುತ್ತೆ, ಯಾಕೆ ಇವ್ರು ಈ ಥರ ಮಾಡ್ತಿದ್ದಾರೆ, ನಾನು ಹೇಳಿದ ಮತ್ತೆ ಯಾಕೆ ಇವ್ರು ಕೇಳ್ತಾ ಇಲ್ಲ, ಅಥವಾ ನಾನು ಹೇಳಿದಾಗ ಯಾಕೆ ಇವ್ರು ನನ್ನ ಸಲಹೆ ತೊಗೊಳೋದಿಲ್ಲ ಅಂತ ಹೇಳಿದಾಗ, ಅದು ಸ್ಪೆಷಲಿ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಜಾಸ್ತಿ ನೀವು ಕೋಪ ಮಾಡ್ಕೊಳ್ಳೋವಂಥದ್ದು. ಬಟ್ ಆ ಕೋಪನೂ ಅಷ್ಟೇ ತುಂಬ ಕ್ಷಣಿಕವಾಗಿರುತ್ತೆ. ಎಷ್ಟೋ ಸಲ ನಿಮ್ಮ ಕೋಪ ತಪ್ಪು ಅಂತ ರಿಯಲೈಸ್ ಆದರೆ ಅದಕ್ಕಿಂತ ಹೆಚ್ಚಾಗಿ ಬೇಜಾರಾಗುವಂಥದ್ದು ನಿಮ್ಮ ಮನಸ್ಸಲ್ಲೇ ಇರುತ್ತೆ. ಅಂದರೆ ನಿಮ್ಮ ಮೆಂಟಾಲಿಟಿ ಆ ರೀತಿ. ಸೊ ನಾನು ಕೋಪ ಮಾಡ್ಕೊಂಡ್ಬಿಟ್ಟೆ, ಅಯ್ಯೋ ತಪ್ಪಾಗೋಯ್ತಲ್ವಾ, ಸಮಸ್ಯೆ ಆಗೋಯ್ತಲ್ವಾ, ಛೇ ನಾನು ಈ ಥರ ಮಾಡಬಾರ್ದಿತ್ತು ಅಂತ ಹೇಳಿ ನೀವೇ ಹೆಚ್ಚಾಗಿ ಕೊರಗುವಂಥದ್ದು. ಕೆಲವು ಪರಿಹಾರಗಳು ಸಹ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ವಿಚಾರವಾಗಿ. ಈ ಸ್ಪೆಷಲಿ ಆಷಾಢ ಮಾಸದಲ್ಲಿ ಹುಟ್ಟಿರುವಂಥವ್ರು ಯಾವ ರೀತಿಯಾದ ಒಂದು ವ್ಯಕ್ತಿತ್ವಗಳನ್ನ, ಅಂದರೆ ಯಾವ ರೀತಿಯಾದ ಒಂದು ಪರಿಹಾರಗಳನ್ನ ನೀವು ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಯಾವ ಪ್ರೊಫೆಷನ್ಸಲ್ಲಿದ್ದರೆ ಸ್ವಲ್ಪ ಬೇಸಿಕಲಿ ನಾನು ನೋಡೋದು ಹೆಚ್ಚಾಗಿ ಬಿಸ್ನೆಸ್ ಮಾಡ್ತಿರೋಂಥವ್ರು, ಈ ಆಷಾಢ ಮಾಸದಲ್ಲಿ ಹುಟ್ಟಿರೋಂಥವ್ರು, ಬಿಸ್ನೆಸ್ ಮಾಡ್ತಿರೋಂಥವ್ರು, ಮೇ ಬಿ ಬೇರೆ ಪ್ರೊಫೆಷನ್ಸಲ್ಲಿ ಇರಬಹುದು ನೀವು, ಬಟ್ ಅಗೈನ್ ಅದೇ ನಿಮ್ಮ ಜಾತಕದ ಪ್ರಕಾರವಾಗಿನೂ maybe you might have moved, but majorly ಸಣ್ಣ ಸಣ್ಣದಾಗಿ ಬಿಸ್ನೆಸ್ ಮಾಡ್ತಿರೋಂಥದ್ದು, ಬೇಕರಿ ವ್ಯಾಪಾರಗಳಿರ್ಬೋದು, ಚಿಕ್ಕ ಚಿಕ್ಕ ಅಂಗಡಿಗಳಿರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಅಥವಾ ಹೆಣ್ಮಕ್ಳು ಬ್ಯೂಟಿ ಪಾರ್ಲರ್ಸ್ ಇರ್ಬೋದು. ಈ ರೀತಿಯಾದ ಒಂದು ತುಂಬಾನೇ ವೆರಿ ಏನಂತಾರೆ ಜನಗಳಿಗೆ ಹೆಚ್ಚು ನಿಯರ್ ಆಗಿರುವಂಥ ಬಿಸ್ನೆಸ್ಗೆ ನೀವು ಹೆಚ್ಚಾಗಿ ಆಪ್ಟ್ ಮಾಡ್ತೀರಾ. ಜನಗಳಿಗೆ ಹೆಚ್ಚು ನಿಯರ್ ಆಗಿರುವಂಥದ್ದು, ಜನ ನಿಮ್ಮ ಹತ್ರ ಬಂದು ಏನೋ ಒಂದು ಕೊಂಡ್ಕೊಳ್ಳೋಂಥದ್ದು, ಹತ್ತಿರವಾಗಿರುವಂಥದ್ದು, ಮಾರ್ಕೆಟಿಂಗ್ ಬಿಸ್ನೆಸ್ ಇರ್ಬೋದು, ಬೇರೆ ಏನಾದರೂ ಹೆಲ್ತ್ ನ್ಯೂಟ್ರಿಷನ್ ಇಂಥ ಬಿಸ್ನೆಸ್ ಇರ್ಬೋದು, ಇಂಥವುಗಳಿಗೆ ನೀವು ಹೆಚ್ಚಾಗಿ ಇಷ್ಟಪಡ್ತೀರಾ ಕೂಡ, ಮತ್ತು ನಿಮಗೆ ಸಕ್ಸಸ್ಸು ಕೂಡ ಅದರಲ್ಲೇ ಹೆಚ್ಚಾಗಿ ಸಿಗುತ್ತೆ. ಯಾವುದೇ ಒಂದು ಟೆಂಪ್ರರಿ ಡಿಸಿಷನ್ ಅಂತ ಹೇಳಿ ತೊಗೊಳೋದಿಲ್ಲ ನೀವು. ತೊಗೊಂಡ್ರೆ ಯಾವ ಡಿಸಿಷನ್ ತೊಗೊಂಡ್ರು ರಿಲಯಬಲ್ ಇರುತ್ತೆ, ಪರ್ಮನೆಂಟ್ ಡಿಸಿಷನ್ಸ್ ಇರುತ್ತೆ. ನಾನು ಇಲ್ಲೇ ಅಂಗಡಿ ಮಾಡಬೇಕು, ಸೊ ಅಲ್ಲೇ ಅಂಗಡಿ ಮಾಡ್ತೀರಾ, ಇಲ್ಲೇ ಮನೆ ಮಾಡಬೇಕು, ಇಲ್ಲೇ ಮನೆ ಮಾಡ್ತೀರಾ, ಈ ರೀತಿಯಾದ ಒಂದು ಟೆಂಪ್ರರಿ ತೊಗೊಳ್ಳಲ್ಲ, ಪರ್ಮನೆಂಟ್ ಡಿಸಿಷನ್ಸ್ ಮತ್ತು ರಿಲಯಬಲ್ ಡಿಸಿಷನ್ಸ್ ಇರುತ್ತೆ. ಆಲ್ರೆಡಿ ನಾನು ಹಾಕ್ಕೊಂಡಿದ್ದೀನಿ ಈ ಒಂದು ವಿಶೇಷವಾಗಿರುವಂತಹ ವೈಟ್ ಮೂನ್ ಸ್ಟೋನ್ ಅಂತ ಹೇಳ್ಬೋದು ನಾವು ಇದನ್ನ, ಅಥವಾ ವೈಟ್ ಜಾಸ್ಪರ್ ಅಂತ ಹೇಳಿ. ಈ ವಿಶೇಷವಾಗಿರುವಂತಹ ಜೆಮ್ ಸ್ಟೋನ್, ಇದು ಕ್ರಿಸ್ಟಲ್. ಆಷಾಢದಲ್ಲಿ ಹುಟ್ಟಿರುವಂಥವ್ರು ವಿಶೇಷವಾಗಿ ನಿಮ್ಮ ಲೈಫಲ್ಲಿ ಸಕ್ಸಸ್, ವೆಲ್ತ್, ಪ್ರಾಸ್ಪರಿಟಿ ಪ್ರತಿಯೊಂದಕ್ಕೂಗೋಸ್ಕರ ನಾನು ಹೇಳಿದ್ರೆ ಯಾವ ದಿನ, ಡೇಟ್, ಡೇ, ಯಾವ ನಕ್ಷತ್ರ, ರಾಶಿ ಪ್ರತಿಯೊಂದು ಬಿಟ್ಬಿಡಿ. ನನಗೇನು ಗೊತ್ತಿಲ್ಲ ಮೇಡಮ್, ಬಟ್ ನನಗೆ ಹೇಳ್ತಿದ್ರು ನಾನು ಆಷಾಢದಲ್ಲಿ ಹುಟ್ಟಿದ್ದೆ ಅಂತ ಹೇಳಿ, ಅದ್ರ ಪ್ರಕಾರವಾಗಿ ನಾನು ಇದನ್ನು ಹಾಕೊಳ್ಬೋದು. ಖಂಡಿತ it will give you enormous prosperity and success, ಹೆಚ್ಚಾಗಿ ಹೆಚ್ಚೆಚ್ಚಾಗಿ ಕೊಡುತ್ತೆ. ಇದರ ಜೊತೆಗೆ ತುಳಸಿ ಗಿಡವನ್ನು ಮನೆಯಲ್ಲಿ ನೀವಿಟ್ಟು ಪೂಜೆ ಮಾಡುವಂಥದ್ದು, ಪ್ರತಿನಿತ್ಯ ಪೂಜೆ ಮಾಡುವಂಥದ್ದು, ದೀಪ ಹಚ್ಚುವಂಥದ್ದು ಪ್ರತಿನಿತ್ಯ ಒಳ್ಳೆಯದು. ಈಗ ಮುಂಬರುವಂಥ ಆಷಾಢ ಮಾಸನೂ ಇದೆ, ಸೊ ಈ ಒಂದು ತಿಂಗಳಿಂದಾನೇ ಪ್ರಾರಂಭ ಮಾಡ್ಕೊಳ್ಳಿ. ನಿಮ್ಮ ಒಂದು ಹುಟ್ಟಿರುವಂತಹ ಆ್ಯಕ್ಚುಲಿ ಎಷ್ಟೋ ಜನಗಳಿಗೆ ಗೊತ್ತಿಲ್ಲ, ತುಂಬ ಜನ ಕನ್ಫ್ಯೂಷನ್ ಇದ್ರೆ ಡೇಟ್ ಆಫ್ ಬರ್ತ್ ಪ್ರಕಾರ ನೀವು ಬರ್ತ್ಡೇಗಳನ್ನ ಆಚರಣೆ ಮಾಡ್ಕೊಳ್ತೀರಾ. ಬಟ್ ನಮ್ಮ ಹಿಂದೂ ಶಾಸ್ತ್ರದ ಪ್ರಕಾರ, ಧರ್ಮಶಾಸ್ತ್ರಗಳಲ್ಲಿ, ನಮ್ಮ ಗ್ರಂಥಗಳಲ್ಲಿ, ಇವನ್ ಪುರಾಣಗಳಲ್ಲೂ ಸಹ ಈಗಲೂ ಅಷ್ಟೇ ನೋಡಿ. ನೀವು ಈಗ ರೀಸೆಂಟಾಗಿ ಆದಿಶಂಕರಾಚಾರ್ಯರು ಬರ್ಡೇ ಆಯಿತು, ಅಂದರೆ ಅವರ ಹುಟ್ಟಿದ ದಿನ ಆಯಿತು. ಸೊ ಆ ತಿಥಿಯ ಪ್ರಕಾರವಾಗಿಯೇ ಆಚರಣೆ ಮಾಡ್ತಾರೆ ಹೊರತು, ಈಗ ರಾಮನವಮಿ ತಿಥಿ, ಅವತ್ತಿನ ಹುಟ್ಟಿರುವಂತಹ ತಿಥಿ, ಯಾವ ಮಾಸದಲ್ಲಿ ಹುಟ್ಟಿದ್ರು ಆ ಒಂದು ಮಾಸದಲ್ಲಿ, ಯಾರು ರಾಮನವಮಿ ಅಂತ ಹೇಳಿ 9ನೇ ತಾರೀಕು, 10ನೇ ತಾರೀಕು, 14ನೇ ತಾರೀಕು ಆ ರೀತಿ ಆಚರಣೆ ಮಾಡೋದಿಲ್ಲ. ಸೊ ನಿಮ್ಮ ತಿಥಿಯ ಹುಟ್ಟಿರುವಂತಹ ತಿಥಿ ದಿನ, ಹಂಗಾರೆ ತಿಥಿ ಸತ್ತ ಮೇಲೆ ನೋಡ್ತಾರಲ್ಲ ಮೇಡಮ್, ಹುಟ್ಟಿದಾಗ್ಲೂ ನೋಡ್ಬೇಕಾ? ಇಲ್ಲಿ ಹುಟ್ಟಿದಾಗ ಸತ್ತಾಗ ಅನ್ನೋದಕ್ಕಲ್ಲ, ನಿಮ್ಮ ದಿನ ಯಾವ ದಿನ ನೀವು ಹುಟ್ಟಿದ್ದೀರಾ ಅದು ಇಂಪಾರ್ಟೆಂಟು. ಇವನ್ ಸತ್ತಾಗ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಆ ತಿಥಿಯ ದಿನವನ್ನ ನೋಟ್ ಮಾಡ್ಕೊಳ್ತಾರೆ. ಆ ದಿನದಲ್ಲೇ ಅದೇನೋ ಆಚರಣೆಗಳನ್ನ ಮಾಡಬೇಕು, ಅದೆಲ್ಲ ರಿಚುವಲ್ಸ್ನ ಮಾಡ್ತಾರೆ. ಬಟ್ ಈವನ್ ಹುಟ್ಟಿರೋಂಥದ್ದು ಕೂಡ ತುಂಬ ಜನ ಕನ್ಫ್ಯೂಷನ್ ಇದೆ. ನಾನು ಡೇಟ್ ಪ್ರಕಾರ ಹೋಗ್ಬೇಕಾ, ನಾನು ರಾಶಿ ಪ್ರಕಾರ ಆಚರಣೆ ಮಾಡ್ಕೋಬೇಕಾ, ನಕ್ಷತ್ರದ ಪ್ರಕಾರ ಆಚರಣೆ ಮಾಡ್ಕೊಳ್ಬೇಕಾ? ಯಾವುದೂ ಇಲ್ಲ. ನಿಮ್ಮ ತಿಥಿ, ಹುಟ್ಟಿರುವಂತಹ ತಿಥಿ, ಯಾವ ಒಂದು ಪಕ್ಷದಲ್ಲಿ ಹುಟ್ಟಿದ್ದೀರಾ, ಯಾವ ತಿಥಿಯಲ್ಲಿ ಹುಟ್ಟಿದ್ದೀರಾ, ಆ ದಿನ ಪ್ರತಿ ವರ್ಷನೂ ಬರುತ್ತೆ, ಪ್ರತಿ ವರ್ಷನೂ ಇರುತ್ತೆ. ನೀವು ಕರೆಕ್ಟಾಗಿ ನೋಡ್ಕೊಳ್ಬೇಕು ಅಷ್ಟೇ. ನೀವು ಪ್ರತಿ ವರ್ಷ ಬರುತ್ತೆ, ಆ ಪ್ರತಿ ವರ್ಷನೂ ಆ ಒಂದು ಮಾಸದಲ್ಲಿ, ಆ ಪಕ್ಷದಲ್ಲಿ, ಆ ದಿನದಲ್ಲಿ, ಅಂದರೆ ಆ ತಿಥಿಯ ದಿನ ನೀವು ಆಚರಣೆ ಮಾಡ್ಕೊಂಡಾಗಲೇ ನಿಮ್ಮ ಹುಟ್ಟಿದ ಒಂದು ದಿನದ ರೀತಿಯಲ್ಲಿ ಆಚರಣೆ ಆಗುತ್ತೆ. ಇಲ್ಲ ಅಂತಂದರೆ ಪಾಶ್ಚಾತ್ಯ ಸಂಪ್ರದಾಯದ ಪ್ರಕಾರ, ವೆಸ್ಟರ್ನ್ ಮಾಡೆಲ್ ಪ್ರಕಾರ ನೀವು ಡೇಟ್, ನಾನು 15ನೇ ತಾರೀಕು ಹುಟ್ಟಿದ್ದೀನಿ, ನಾನು 20ನೇ ತಾರೀಕು ಹುಟ್ಟಿದ್ದೀನಿ ಅಂತ ಹೇಳಿ ಆಚರಣೆ ಮಾಡ್ಕೊಳ್ಳುವಂಥದ್ದು ನಿಮಗೆ ನಿಮ್ಮ ಸಂತೋಷಕ್ಕಾಗ್ಬೋದು. ಬರ್ತಡೇ ಒಂದು ದಿನದ ವಿಶೇಷತೆ ಬಿಟ್ಟರೆ ಆ್ಯಕ್ಚುಯಲ್ ಆಗಿ ನೀವು ಹುಟ್ಟಿರುವಂಥ ದಿನಕ್ಕೆ ಅದು ಅನ್ವಯ ಆಗೋದಿಲ್ಲ, ಖಂಡಿತ ಸಾಧ್ಯ ಆಗೋಲ್ಲ. ಸೊ ಅದು ಬಿಟ್ಟು ಈ ಒಂದು ವಿಚಾರವಾಗಿ ಆಷಾಢ ಮಾಸ ಅಂತ ಹೇಳ್ತಿದೆ. ಸೊ ನಿಮ್ಮ ಡೇಟ್ ಆಫ್ ಬರ್ತ್ ಇದ್ದು ಆ ದಿನ ನೋಡ್ಕೊಳ್ಳಿ, ಆ ದಿನಾಚರಣೆ ಮಾಡ್ಕೊಳ್ಳಿ. ಈ ಪ್ರತಿ ಆಷಾಢ ಮಾಸದ ಪ್ರತಿ ಈ ಫುಲ್ ಕಂಪ್ಲೀಟ್ ಡೇಸ್ ನೀವು ತುಳಸಿ ಗಿಡಕ್ಕೆ ದೀಪವನ್ನು ಹಚ್ತಾ ಬರುವಂಥದ್ದು ಕೂಡ ತುಂಬ ಒಳ್ಳೆ ಒಂದು ಪ್ರಾಸ್ಪರಿಟಿ ಕೊಡುತ್ತೆ, ಪ್ರೊಟೆಕ್ಷನ್ ಕೊಡುತ್ತೆ, ನಿಮಗೆ ತುಂಬ ಒಳ್ಳೇದಾಗುತ್ತೆ. So again first of all ನಾನು ಇದನ್ನು ನಿಮಗೆ ಮುಂಚೆನೇ ತಿಳಿಸ್ಬೇಕಿತ್ತು. ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರಂಥವ್ರು, ಲೈಕ್ ಮಾಡ್ತಿರೋಂಥವ್ರು, ಪ್ರೋಗ್ರಾಮ್ಸ್ನ ಕಮೆಂಟ್ ಮಾಡ್ತಿರೋಂಥವ್ರು ಎಲ್ರಿಗೂ ಸಹ thank you so much ಅಂತ ಹೇಳ್ತಾ, ಸ್ಪೆಷಲಿ ಈ ಪರಿಹಾರಗಳನ್ನ ನಾನು ನಿಮಗೆ ಕೊಡ್ತಾ ಇರೋಂಥದ್ದು ನಾನೆಲ್ಲ ರಿಸರ್ಚ್ ಮಾಡಿ ನಿಮಗೋಸ್ಕರ ಸರಳವಾಗಿ ಮನೆಯಲ್ಲೇ ಮಾಡುವಂಥದ್ದು ಇರ್ಬೋದು, ಅಥವಾ ಕೆಲವು ಕ್ರಿಸ್ಟಲ್ಸ್ಗಳನ್ನ ಉಪಯೋಗಿಸುವಂಥದ್ದು ಇರ್ಬೋದು, ಅಥವಾ ಬೇರೆ ನೀವು ಏನಾದರೂ ಮಂತ್ರಗಳನ್ನ ಹೇಳುವಂಥದ್ದು ಇರ್ಬೋದು. ಪ್ರತಿಯೊಂದು ಪರಿಹಾರಗಳನ್ನ ಮಾಡಿ ನನಗೆ ಎಕ್ಸಾಕ್ಟ್ಲಿ ತುಂಬ ಜನ ಕಾಲ್ ಮಾಡಿ ಹೇಳ್ತಿರ್ತಾರೆ, ದಯವಿಟ್ಟು 10ರಿಂದ 7 ಗಂಟೆ ಕಾಲ್ ಮಾಡಿ. ತುಂಬ ಜನ ಆಫ್ ಟೈಮಿಂಗ್ಸ್ ಕಾಲ್ ಮಾಡ್ತಾರೆ, ಈವನ್ ಫಾರ್ ಕನ್ಸಲ್ಟೇಷನ್ಗೂ ಅಷ್ಟೇ ನಾನು ಹೇಳ್ತಿರ್ತೀನಿ, ದಯವಿಟ್ಟು 10ರಿಂದ 7 ಗಂಟೆ ಕಾಲ್ ಮಾಡಿ. ತುಂಬ ಜನ ಬೇರೆ ಟೈಮಿಂಗ್ಸ್ ಕಾಲ್ ಮಾಡ್ತೀರಾ, ಅಂದರೆ ಅಪಾಯಿಂಟ್ಮೆಂಟ್ ತೊಗೊಳಕ್ಕೂ ಸಹ ಇರ್ಬೋದು, ಅಥವಾ ಬೇರೆ ಏನೋ ಈ ಒಂದು ಪರಿಹಾರ ನನಗೆ ವರ್ಕ್ ಆಯ್ತು ಅಂದ್ರೂ ಆ ಟೈಮಲ್ಲಿ ಇತ್ತಂದರೆ ಖಂಡಿತ ನನಗೆ ತಲುಪುತ್ತೆ. ನಮ್ಮ ಸ್ಟಾಫ್ ನಿಮ್ಗೆ ಗೈಡ್ ಮಾಡ್ತಾರೆ. ಬೈ ಎನಿ ಚಾನ್ಸ್ ನೀವು ಅಪಾಯಿಂಟ್ಮೆಂಟ್ ತೊಗೊಳ್ಳೋಂಥದ್ದು ಇತ್ತು ಅಂದರೆ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ, ಯಾವ ರೀತಿ ನೀವು ತೊಗೊಳ್ಬೋದು, ಫೋನ್ ಕನ್ಸಲ್ಟೇಷನ್ ತೊಗೋಬೋದಾ, ಡೈರೆಕ್ಟಾಗಿ ಬರ್ಬೋದಾ, ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತಾರೆ. ದಯವಿಟ್ಟು ಟೈಮ್ನ ಫಾಲೋ ಮಾಡಿ. And thank you so much, ನನಗೆ ಅಪ್ಡೇಟ್ ಕೊಡ್ತಾ ಇದ್ದೀರಾ, ನಮಗೆಲ್ಲ ವರ್ಕ್ ಆಗ್ತಿದೆ ಮೇಡಮ್ ಅಂತ ಹೇಳಿ. ನಿಮ್ಮ ಜೀವನದಲ್ಲಿ ನನ್ನ ಒಂದು ಪರಿಹಾರಗಳು, ನನ್ನ ಒಂದು ಕಾರ್ಯಕ್ರಮ, ನನ್ನ ಒಂದು ಸಲಹೆಗಳನ್ನ ನೀವು ತೊಗೊಳ್ತಾ ಇರೋಂಥದ್ದಕ್ಕೋಸ್ಕರ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ನನ್ನ ಒಂದು ಭಾಗವಾಗಿ ತೊಗೊಂಡಿರೋದಕ್ಕೆ thank you so much. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.